ಮುಂದೆ ಸಂಘಟನೆ ಕ್ಷೇತ್ರವನ್ನ ಪ್ರತಿನಿಧಿಸಿ ಶ್ರೀ ನಂದೀಶ್ ಎಸ್ ಮರಿಯಪ್ಪ ಅವರು ನಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಬರಬೇಕು ಅನ್ನುವಂತಹ ವಿನಂತಿ ನನ್ನದು. ಶ್ರೀಯುತರು ಪ್ರತಿಷ್ಠಿತ ಬೆಂಗಳೂರು ಗಣೇಶ ಉತ್ಸವದ ಮ್ಯಾನೇಜಿಂಗ್ ಟ್ರಸ್ಟಿ, ಓರ್ವ ಸಾರ್ಥಕ ಉದ್ಯಮಿ, ಕಲಾ ಪೋಷಕ, ಸಮರ್ಥ ಸಂಘಟಕ, ಕಲಾ ರಸಿಕ, ಸಂಸ್ಕೃತಿ ರಕ್ಷಕ. ಸಂಘ ಜೀವಿಗಳಾದ ನಂದೀಶ್ ಚಿಕ್ಕಂದಿನಿಂದಲೂ ಗಣೇಶ ಉತ್ಸವದ ಸಂಸ್ಥಾಪಕರಾದ ತಮ್ಮ ತಂದೆ ಶ್ರೀ ಮರಿಯಪ್ಪನವರು ಈ ಉತ್ಸವದ ಆಯೋಜನೆಗೆ ತೋರುತ್ತಿದ್ದ ಆಸಕ್ತಿಯನ್ನು ಗಮನಿಸುತ್ತಾ ಬಂದವರು. ಉಸ್ತುವಾರಿ ತಮ್ಮ ಜವಾಬ್ದಾರಿಯಾದಾಗ ಅದಕ್ಕೆ ನವೀನ ಸ್ಪರ್ಶ ನೀಡುವ ಬಗ್ಗೆ ಚಿಂತನೆ ಮಾಡಿದರು. ಸಿದ್ಧ ಮಾದರಿಯ ಸೂತ್ರವನ್ನು ಮುರಿದು ಹೊಸ ವಿನ್ಯಾಸವನ್ನು ತಂದರು. ಪರಿಣಾಮ ಬಸವನಗುಡಿ ಮತ್ತು ಸುತ್ತಮುತ್ತಲ ಪ್ರದೇಶಗಳಿಗೆ ಸೀಮಿತವಾಗಿದ್ದ ಗಣೇಶ ಉತ್ಸವವನ್ನ ವಿಶ್ವಾದ್ಯಂತ ತಲುಪಿಸಲು ನಿರ್ಧರಿಸಿದರು. ಸಂಘದ 50ನೇ ವರ್ಷದ ಉತ್ಸವದಲ್ಲಿ 500 ಜನ ನೃತ್ಯಪಟುಗಳು 7 ಪ್ರಕಾರಗಳ ನೃತ್ಯವನ್ನು ಏಕಕಾಲದಲ್ಲಿ ಪ್ರದರ್ಶಿಸಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸಂಘದ ಹೆಸರು ಸೇರುವಂತೆ ಮಾಡಿದರು. 51ನೇ ಗಣೇಶ ಉತ್ಸವದಲ್ಲಿ ಜೀ ಟಿವಿಯಿಂದ ಬೆಸ್ಟ್ ಗಣೇಶ್ ಉತ್ಸವ ಆಫ್ ಕರ್ನಾಟಕ ಪ್ರಶಸ್ತಿ ಸಂಘಕ್ಕೆ ದೊರೆಯಿತು. ಸಂಘದ ಗುಣಮಟ್ಟಕ್ಕೆ ISO ಪ್ರಮಾಣೀಕರಣ ದೊರೆತಿರುವುದು ಒಂದು ಇತಿಹಾಸ. 57 ಮತ್ತು 60ನೇ ವರ್ಷದ ಉತ್ಸವದಲ್ಲಿ ಸಾವಿರಾರು ಜನ ಏಕಕಾಲದಲ್ಲಿ ಬೀಜ ಸಹಿತ ಮಣ್ಣಿನ ಗಣೇಶ ಮೂರ್ತಿಯನ್ನು ಮಾಡುವ ಕಾರ್ಯಾಗಾರವನ್ನು ಏರ್ಪಡಿಸಿ ಸಂಘದ ಹೆಸರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಯಿತು. ಕೋವಿಡ್ ಸಮಯದಲ್ಲೂ ಕೂಡ ಸುರಕ್ಷತಾ ಕ್ರಮಗಳೊಂದಿಗೆ ಉತ್ಸವವನ್ನು ನಿಲ್ಲಿಸದೆ ಮತ್ತೂ ಯಶಸ್ವಿಯಾಗಿ ಆಚರಿಸಿದ್ದು ಒಂದು ದಾಖಲೆಯೇ ಆಗಿದೆ. ಬದ್ಧತೆಯ ಸಂಘಟಕರಾಗಿರುವ ಶ್ರೀ ನಂದೀಶ್ ಮರಿಯಪ್ಪ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ. ಧನ್ಯವಾದಗಳು ಮತ್ತು ಅಭಿನಂದನೆಗಳು ನಂದೀಶ್ ಅವರಿಗೆ. ಮುಂದೆ ಭರತನಾಟ್ಯ ಕ್ಷೇತ್ರದ ಸಾಧಕರು, ಅಮೆರಿಕಾಯಿಂದ ಬಂದಿರುವಂತಹ ವಿದುಷಿ ಶ್ರೀಮತಿ ವಾಣಿ ಈಶ್ವರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಆರಂಭದಲ್ಲಿ ಗುರು ಶ್ರೀ ವೇದಾಂತಂ ಮಲ್ಲಿಕಾರ್ಜುನ ಶರ್ಮಾ ಅವರ ಮಾರ್ಗದರ್ಶನದಲ್ಲಿ ಕೂಚಿಪುಡಿ ಅಭ್ಯಾಸ, ನಂತರ ಬರೋಡಾಕ್ಕೆ ತೆರಳಿ ಅಲ್ಲಿ ಶ್ರೀಮತಿ ರೇಮಾ ಶ್ರೀಕಾಂತ್ ಅವರಲ್ಲಿ ಭರತನಾಟ್ಯ ಮತ್ತು ಕೂಚಿಪುಡಿ ಶೈಲಿಗಳಲ್ಲಿ ಕಲಿಕೆ ಮುಂದುವರಿಕೆ, ಪದ್ಮಭೂಷಣ ಪ್ರೊಫೆಸರ್ CV Chandrashekhar ಅವರ ಮಾರ್ಗದರ್ಶನದಲ್ಲಿ MS ಯೂನಿವರ್ಸಿಟಿಯಿಂದ ಚಿನ್ನದ ಪದಕ ಮತ್ತು ಬ್ಯಾಚ್ನ ಟಾಪರ್ ಆಗಿ ಭರತನಾಟ್ಯದಲ್ಲಿ ಮಾಸ್ಟರ್ ಪದವಿಯ ಸಾಧನೆ. ಇದೇ ಯೂನಿವರ್ಸಿಟಿಯಿಂದ ಕ್ಲಿನಿಕಲ್ ಸೈಕಾಲಜಿ ಮತ್ತು ಡಾನ್ಸ್ ಮೂವ್ಮೆಂಟ್ ಥೆರಪಿ ವಿಭಾಗಗಳಲ್ಲಿ ಮತ್ತೆರಡು ಮಾಸ್ಟರ್ ಪದವಿಗಳ ಸಾಧನೆ. ಹಲವಾರು ವಿದ್ಯಾರ್ಥಿಗಳಿಗೆ ನೃತ್ಯ ಶಿಕ್ಷಣ ನೀಡಿ ಕ್ಷೇತ್ರಕ್ಕೆ ಪರಿಚಯಿಸಿದ ಹೆಗ್ಗಳಿಕೆ. ಇದುವರೆಗೆ 100ಕ್ಕೂ ಹೆಚ್ಚು ಶಿಷ್ಯರ ಯಶಸ್ವಿ ರಂಗಪ್ರವೇಶ ಮಾಡಿಸಿದಂತಹ ಸಾಧನೆ ಕೂಡ. ನಾಟ್ಯವೇದ ಸಂಸ್ಥೆಯನ್ನು ಸ್ಥಾಪಿಸಿ ನೃತ್ಯ ಮತ್ತು ಸಂಗೀತದಲ್ಲಿ ಶಿಕ್ಷಣ ನೀಡ್ತಾ ಇದ್ದಾರೆ. ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಪಾತ್ರರಾಗಿದ್ದಾರೆ. ಭರತನಾಟ್ಯ ಕ್ಷೇತ್ರದ ಸಾಧನೆಗಳನ್ನು ಗೌರವಿಸಿ ವಿದುಷಿ ಶ್ರೀಮತಿ ವಾಣಿ ಈಶ್ವರ್ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ. ಅಭಿನಂದನೆಗಳು ಶ್ರೀಮತಿ ವಾಣಿ ಈಶ್ವರ್ ಅವರಿಗೆ. ಮುಂದೆ ಭರತನಾಟ್ಯ ಕ್ಷೇತ್ರವನ್ನೇ ಪ್ರತಿನಿಧಿಸಿ ಶ್ರೀಮತಿ ಸುಧಾ ದೇವುಲಪಲ್ಲಿ. ಸುಧಾ ದೇವುಲಪಲ್ಲಿ ಅವರು ಕೂಡ ಅಮೆರಿಕಾದಿಂದ ಬಂದಿರುವಂತಹ ಸಾಧಕ ನೃತ್ಯ ಕಲಾವಿದೆ. ನ್ಯೂ ಜೆರ್ಸಿಯಲ್ಲಿ ಬಹಳ ಹೆಸರು ಮಾಡಿ ಕೆಲಸಗಳನ್ನ ಮಾಡ್ತಾ ಇರುವಂತಹ ಸಾಧಕರು ಶ್ರೀಮತಿ ಸುಧಾ ದೇವುಲಪಲ್ಲಿ ಅವರು. ಕಲಾಂಜಲಿ ಸ್ಕೂಲ್ ಆಫ್ ಡಾನ್ಸ್ ಸಂಸ್ಥೆಯನ್ನ ಅಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಸ್ವತಃ ಭರತನಾಟ್ಯ ಮತ್ತು ಕೂಚಿಪುಡಿ ಕಲಾವಿದೆ. ಅಹಮದಾಬಾದಿನ ಪ್ರಯಾಗ್ ಯೂನಿವರ್ಸಿಟಿಯಿಂದ ಭರತನಾಟ್ಯ ಮತ್ತು ಕಥಕ್ ನೃತ್ಯ ಪದ್ಧತಿಗಳಲ್ಲಿ ಡಿಪ್ಲೊಮಾ ಪದವಿ ಪಡೆದಿದ್ದಾರೆ. ಶ್ರೀಮತಿ ಸುಮತಿ ಕೌಶಲ್ ಮತ್ತು ಡಾಕ್ಟರ್ ಕೆ ಉಮಾ ರಾಮರಾವ್ ಇವರ ಗುರುಗಳು. ಈಗಾಗಲೇ ತಮ್ಮ ಮಾರ್ಗದರ್ಶನದಲ್ಲಿ 90 ಶಿಷ್ಯರ ರಂಗಪ್ರವೇಶ ಮಾಡಿಸಿದ್ದಾರೆ. ಬೇರೆ ಬೇರೆ ಸಂಸ್ಥೆಗಳು ಆಯೋಜಿಸುವ ನೃತ್ಯ ಪರೀಕ್ಷೆಗಳಲ್ಲಿ ಇವರ ಶಿಷ್ಯರುಗಳು ಒಳ್ಳೆಯ ಫಲಿತಾಂಶಗಳನ್ನು ಪಡೆದಿದ್ದಾರೆ. ವಂದೇಹಂ ಕೃಷ್ಣ, ತ್ರಿನೇತ್ರ, ಪದ್ಮಾವತಿ ಪರಿಣಯಂ, ಸೀತಾ ಸ್ವಯಂವರಂ, ಗಣೇಶ, ಜಯದೇವ ಕವಿಯ ದಶಾವತಾರ, ಪಾಂಚಾಲಿ ಶಪಥಂ, ರತಿ ವಿಲಾಪಂ, ಮೀರಾ, ಸೀತಾ ಸ್ವಯಂವರಂ ಮುಂತಾದ ರೂಪಕಗಳನ್ನು ಸಂಯೋಜಿಸಿದ್ದಾರೆ. ಅಮೆರಿಕಾದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಪಸರಿಸುತ್ತಿರುವ ಶ್ರೀಮತಿ ಸುಧಾ ದೇವುಲಪಲ್ಲಿಯವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ.
ಧನ್ಯವಾದಗಳು ಮೇಡಮ್. ಮುಂದೆ ನೃತ್ಯ ಕ್ಷೇತ್ರವನ್ನೇ ಪ್ರತಿನಿಧಿಸ್ತಾ ಇರುವಂತಹ UK ಇಂದ ಬಂದಿರುವಂತಹ ಶ್ರೀಮತಿ ದೇವಿಕಾ ರಾವ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಶ್ರೀಮತಿ ದೇವಿಕಾ ರಾವ್ ಮೇಡಮ್ ಕಳೆದ 20 ವರ್ಷಗಳಿಂದ UKಯ ಯಾರ್ಕ್ಶೈರ್ನಲ್ಲಿ ಭರತನಾಟ್ಯ ಮತ್ತು ಕೂಚುಪುಡಿ ನೃತ್ಯ ಕಲಾವಿದೆಯಾಗಿ, ಸಂಯೋಜಕಿಯಾಗಿ, ಯಕ್ಷಗಾನ ಕಲಾವಿದೆಯಾಗಿ ತೊಡಗಿಸಿಕೊಂಡಿದ್ದಾರೆ. ಭರತನಾಟ್ಯದಲ್ಲಿ ಪದ್ಮಭೂಷಣ ಶ್ರೀ CV Chandrashekhar ಮತ್ತು ಕೂಚಿಪುಡಿಯಲ್ಲಿ ಶ್ರೀಮತಿ ವೈಜಯಂತಿ ಕಾಶಿ ಅವರಿಂದ ಶಿಕ್ಷಣ ಪಡೆದಿದ್ದಾರೆ. ದೇವಿಕಾ ಡಾನ್ಸ್ ಥಿಯೇಟರ್ ಆರಂಭಿಸಿ ಗಣನೀಯವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರದರ್ಶನಗಳು, ಕಾರ್ಯಾಗಾರಗಳು ಮುಂತಾಗಿ ವಿದೇಶಿ ಪ್ರವಾಸಗಳನ್ನು ಮಾಡ್ತಾ ಇರ್ತಾರೆ. ಅವರ ಸಂಯೋಜನೆಯ ಯಾ ದೇವಿ ರೂಪಕ ಭಾರತ ಮತ್ತು UK ರಸಿಕರನ್ನ ಬಹುವಾಗಿ ಆಕರ್ಷಿಸಿರುವಂತಹದ್ದು. University of Leeds, Northern School of Contemporary Dance, Balbir Singh Dance Company ಮುಂತಾದ ಸಂಸ್ಥೆಗಳ ಸಹಯೋಗದಲ್ಲಿ ಹಲವು ಕ್ರಿಯಾತ್ಮಕ ಪ್ರಯೋಗಗಳನ್ನು ಪ್ರದರ್ಶಿಸಿದ್ದಾರೆ. ಆರ್ಟ್ ಕೌನ್ಸಿಲ್ ಇಂಗ್ಲೆಂಡ್ನಿಂದ ಗ್ರಾಂಟ್ಸ್ ಪಡೆಯುತ್ತಾರೆ. ಕಲ್ಚರಲ್ ಒಲಿಂಪಿಯಾಡ್ 2012, ಕ್ವೀನ್ಸ್ ಬ್ಯಾಟೋಮೋ ರಿಲೇ ಮುಂತಾದ ಪ್ರತಿಷ್ಠಿತ ಪ್ರದರ್ಶನಗಳ ಭಾಗವಾಗಿದ್ದಾರೆ. ಹೊರದೇಶದಲ್ಲಿ ಭಾರತೀಯ ಸಂಸ್ಕೃತಿಯನ್ನ ಪಸರಿಸುತ್ತಿರುವ ಶ್ರೀಮತಿ ದೇವಿಕಾ ರಾವ್ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಸಂತೋಷ ಪಡ್ತಾ ಇದೆ. ಅಭಿನಂದನೆಗಳು ಮತ್ತು ಧನ್ಯವಾದಗಳು ಶ್ರೀಮತಿ ದೇವಿಕಾ ರಾವ್ ಅವರಿಗೆ. ಮುಂದೆ ರಂಗಭೂಮಿ ಮತ್ತು ಸಮಾಜ ಸೇವೆ ಕ್ಷೇತ್ರದ ಶ್ರೀಮತಿ ನಾಗವೇಣಿ ರಂಗನ್ ಅವರು ನಮ್ಮ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಸುಮಾರು 30 ವರ್ಷ SBMನಲ್ಲಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿ ಪಡೆದು ಸಾಹಿತ್ಯ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾರೆ ಶ್ರೀಮತಿ ನಾಗವೇಣಿಯವರು.
200ಕ್ಕೂ ಹೆಚ್ಚು ಕವನಗಳನ್ನು ರಚಿಸಿದ್ದಾರೆ. 2 ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ. ಸಾಮಾಜಿಕ ಜಾಲತಾಣವನ್ನು ತಮ್ಮ ಕಥಾ ಓದಿಗಾಗಿ ಬಳಸಿಕೊಳ್ಳುತ್ತಾರೆ. ಕೆಲವು ಕಥೆಗಳು ಕಿರುಚಿತ್ರಗಳಾಗಿ ಹೊರಬಂದಿವೆ. 5 ಹಾಸ್ಯ ನಾಟಕಗಳನ್ನು ಬರೆದಿದ್ದಾರೆ. ಇವೆಲ್ಲ ಪ್ರತಿಷ್ಠಿತ ರಂಗತಂಡಗಳಿಂದ ಪ್ರಯೋಗಗೊಂಡಿವೆ. ಬಾಯ್ ತುಂಬಾ ನಕ್ಬಿಡಿ, ಬಾಯ್ ತುಂಬಾ ನಕ್ಬಿಡಿ ಹಾಸ್ಯ ನಾಟಕ ಮಹಿಳೆಯರೇ ನಟಿಸಿ ದಾಖಲೆಯನ್ನ ಬರೆದಿರುವಂತಹದ್ದು. ಬಿಡುಗಡೆಗೆ ಸಿದ್ಧವಾಗಿರುವ ಕಲಾತ್ಮಕ ಮಕ್ಕಳ ಚಿತ್ರವೊಂದಕ್ಕೆ ಚಿತ್ರ ಸಾಹಿತ್ಯ ಬರೆದಿದ್ದಾರೆ. ಸದ್ಯದಲ್ಲೇ ಸಿನಿಮಾ ಕ್ಷೇತ್ರವನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಹಲವು ಸಮಾಜ ಸೇವಾ ಸಂಘಟನೆಗಳೊಂದಿಗೆ ಸೇವಾ ಕಾರ್ಯಗಳಲ್ಲೂ ತೊಡಗಿಕೊಂಡಿದ್ದಾರೆ. ತಮ್ಮ ನಾಟಕಗಳ ಪ್ರದರ್ಶನಗಳನ್ನು ಏರ್ಪಡಿಸಿ ಅದರಿಂದ ಸಂಗ್ರಹವಾದ ಹಣವನ್ನ ಸಮಾಜ ಸೇವೆಗೆ ಬಳಸುತ್ತಾರೆ. ಸಂಘಟನಾ ಸಾಮರ್ಥ್ಯವನ್ನು ಹೊಂದಿದ್ದು ಅದರ ಪರಿಣಾಮವಾಗಿ ಕೊರೋನಾ ಸಂಕಷ್ಟದಲ್ಲಿ ಹಲವರಿಗೆ ಆಹಾರ ಕಿಟ್ ಹಂಚಿದ್ದಾರೆ. ಪತ್ರಿಕೆಗಳು ಇವರ ಸಾಧನೆ ಬಗ್ಗೆ ಲೇಖನಗಳನ್ನು ಪ್ರಕಟಿಸಿವೆ. ಚಂದನ ವಾಹಿನಿ ತನ್ನ ಶುಭೋದಯ ಕಾರ್ಯಕ್ರಮದಲ್ಲಿ ಇವರ ಸಂದರ್ಶನ ಪ್ರಸಾರ ಮಾಡಿದೆ. ಸಾಹಿತ್ಯ ರತ್ನ, ಮಹಿಳಾ ಸಾಧಕಿ ಮುಂತಾಗಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ರಂಗಭೂಮಿ ಮತ್ತು ಸಮಾಜ ಸೇವೆಗಳ ಸಾಧನೆಯನ್ನು ಗೌರವಿಸಿ ಶ್ರೀಮತಿ ನಾಗವೇಣಿ ರಂಗನ್ ಅವರಿಗೆ 2025ರ ಸಾಲಿನ ಸಂಭ್ರಮ ಪುರಸ್ಕಾರವನ್ನು ನೀಡಿ ಗೌರವಿಸಲು ಸಂಗೀತ ಸಂಭ್ರಮ ಹೆಮ್ಮೆ ಪಡ್ತಾ ಇದೆ. ಅಭಿನಂದನೆಗಳು ಮತ್ತು ಧನ್ಯವಾದಗಳು ಶ್ರೀಮತಿ ನಾಗವೇಣಿ ಅವರಿಗೆ. ಬಂಧುಗಳೇ, ಸನ್ಮಾನ್ಯ ಶ್ರೀ ಟಿ.ಎಸ್. ನಾಗಾಭರಣ ಅವರು ಮತ್ತೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಬರೋದಿಕ್ಕೆ ಸ್ವಲ್ಪ ತಡವಾಗಿದೆ, ಆದರೂ ಕೂಡ ನಾನು ಸಭೆಯಲ್ಲಿ ಸೇರ್ತೀನಿ ಎನ್ನುವಂತಹ ಸಂದೇಶವನ್ನು ಕಳಿಸಿದ್ದಾರೆ. ಅವರು ಆ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿಗೆ ಬಂದ ಮೇಲೆ ಅವರಿಗೆ ಪುರಸ್ಕಾರವನ್ನ ಮಾಡುವಂತಹದ್ದು. ಇದುವರೆಗೂ ಪುರಸ್ಕಾರವನ್ನ ಸ್ವೀಕರಿಸಿ ನಮ್ಮ ಸಂಸ್ಥೆಯ ಹೆಮ್ಮೆಯನ್ನ ಹೆಚ್ಚಿಸಿ ನಮ್ಮ ಪ್ರಶಸ್ತಿಗೆ ಒಂದು ಘನತೆಯನ್ನು ತಂದುಕೊಟ್ಟಂತಹ ಎಲ್ಲ ವಿದ್ವಾಂಸಗಳಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.